ಒಂದು 30 ಸಾಕು ಅಂದರೆ ತಿಂಗ್ಳಿಗೆ ಕರೆಕ್ಟ್ ಒಂದು 30 ಸಾಕಿದ್ರೆ ಒಂದು 30, 40, 50 ಸಾವಿರ ರೂಪಾಯಿ ಅಂಕೂ ಬಂದೇ ಬರುತ್ತೆ ತಿಂಗಳಿಗೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, 10 ಆಡಿಂದ 1 ಲಕ್ಷ ಬರುತ್ತೆ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನೀವೆಲ್ಲ ಟೈಟಲಲ್ಲಿ ನೋಡಿದಂಗೆ ಉಸ್ಮಾನಿಬಾದ್ ಅಂದರೆ 3 ಮರಿ ಕೊಡುವಂಥ ಉಸ್ಮಾನಿಬಾದ್ ತಳಿಗಳು ಬೆಳಗಾವಿ ಜಿಲ್ಲೆಯ ರೈತರು ಏನಂತಂದರೆ ಪರ್ಚೇಸ್ ಮಾಡಿದ್ದಾರೆ. ಎಲ್ಲನೂ ಯೂನಿಕ್ ತಳಿ ಇದಾವೆ. ಅವರೇ ನೋಡಿ ಖುದ್ದಾಗಿ ಅವರೇ ಪರಿಶೀಲನೆ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ರೈತರು ಅಷ್ಟೇ, ನೀವೇ ದುಡ್ಡು ಕೊಟ್ಟಿದ್ದೀರಾ ಅಂತಂದಮೇಲೆ ಎಲ್ಲನೂ ಪರಿಶೀಲನೆ ಮಾಡಿ, ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂದರೆ ಯಾರಿಗೆ ಗೊತ್ತಿದೆ ಅವ್ರನ್ನ ಕರ್ಕೊಂಡೋಗಿ ಪರಿಶೀಲನೆ ಮಾಡಿ, ಪ್ರೆಗ್ನೆನ್ಸಿ ಇದೆಯಾ ಇಲ್ಲ, ಏನಾದರೂ ರೋಗ ಇದೆಯಾ ಎಲ್ಲನೂ ಚೆಕ್ ಮಾಡಿ ನೀವು ತೊಗೊಳ್ರಿ. ಅವ್ರನ್ನೂ ಅದೇ ಥರ ಏನಂತಂದರೆ ಚೆಕ್ ಮಾಡಿ ತೊಗೊಂಡಿದ್ದಾರೆ. ಪ್ರತಿಯೊಬ್ಬರಿಗೆ ಏನಂತಂದರೆ ಅದನ್ನೇ ಹೇಳ್ತೀನಿ ನಾನು. ಪ್ರತಿಯೊಬ್ಬರಿಗೆ ಉಸ್ಮಾನಿಬಾದ್ ಮೇಕೆ ಅಂತಂದರೆ ಥರ್ಡ್ ಪ್ರೆಗ್ನೆನ್ಸಿ ತೊಗೊಂಡ್ರೆ ಒಂದು 80% 90%ವರೆಗೂ 3 ಮರಿ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆ ತೊಗರಿ ಒಟ್ಟು, transport, metal tray, feeding tray ಮತ್ತು ತರಬೇತಿನೂ ಫ್ರೀಯಾಗಿ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಚೆನ್ನಾಗಿದೆ ಅಂತೇಳಿ ಅವರೇ ಕಸ್ಟಮರ್ ಏನಂತಂದರೆ ಫೀಡ್ಬ್ಯಾಕ್ ತಿಳಿಸಿದ್ದಾರೆ. ಅವರಿಂದ ನಿಮ್ಗೆ ಏನಂತಂದರೆ ಮಾತಾಡಿಸಿ ತಿಳಿಸ್ಕೊಡ್ತೀನಿ ಯಾವ ಥರ ಅಂತೇಳಿ. ಪ್ರತಿಯೊಂದನ್ನು ಚೆಕ್ ಮಾಡಿದ್ದಾರೆ ಅವರು. ಮತ್ತು ಮರಿ ಹಾಕಿರೋ ಮೇಕೆಗಳನ್ನ ತೊಗೊಂಡೋಗಿದ್ದಾರೆ ಅವ್ರಿಗೆ. ಅದ್ರ ಜೊತೆ ಗ್ಯಾರಂಟಿ ಮೇಕೆಗಳಂದರೆ ಅವ್ರ ಹತ್ರ ಹೋಗಿ ತಲುಪಿದ ಮೇಲೆ 24 ಗಂಟೆ 48 ಗಂಟೆ ಅಂದರೆ ಒಂದಿನ ಅಥವಾ 2 ದಿನದವರೆಗೂ ಗ್ಯಾರಂಟಿ ಮೇಕೆಗಳು ಅಂದರೆ ಏನು ಆಗ್ಲಾರ್ದಂಗೆ ನೋಡ್ಕೋತಾರೆ, ಗ್ಯಾರಂಟಿ ಮೇಕೆ ಕೊಡ್ತಾ ಇದ್ದಾರೆ. ಬನ್ನಿ, ನಮ್ಮ ಜೊತೆ ರೈತರಿದ್ದಾರೆ, ಅವರೇ ನಿಮ್ಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ನೀವು ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ಭೀಮಶಪ್ಪ ವಾರ್ಯಪ್ಪ ಬ್ಯಾಗಿ, ಡಿಸ್ಟ್ರಿಕ್ ಇದು ತಾಲೂಕು ಗೋಕಾಕ್, ಜಿಲ್ಲಾ ಬೆಳಗಾವಿ, ಊರು ಬೆಟಗೇರಿ.
ಹಾಂ ಹಾಂ ರೀ, ಬೆಟಗೇರಿ ರೀ.
ಬೆಟಗೇರಿ.
ಸರ್, ನೀವು ಇದನ್ನು ಬುಕ್ಕಿಂಗ್ ಮಾಡಿದ್ರಲ್ಲ, ಎಲ್ಲಿ ಮಾಡಿ ಬುಕ್ಕಿಂಗ್ ಮಾಡಿದ್ರಿ ಸರ್?
ನಾವು ಗುಲ್ಬರ್ಗ ಲಕ್ಕಿ ಸರ್ ತಲೆ ಬಂದು ಬುಕ್ಕಿಂಗ್ ಮಾಡಿದ್ರಿ.
Lucky goat farm Gulbarga, ಅಲ್ಲಿ ಬಂದು ಬುಕ್ ಮಾಡಿ ಹೋಗಿದ್ರಿ ಸರ್?
ಬುಕ್ಕಿಂಗ್ ಮಾಡಿದೆ ಎರಡು ನಂತರ ಬಂದಾವತ್ತು ಫೋನ್ ಹಚ್ಚಿರಿ ಸರ್.
ಹಾಂ, ಬಂದಿರಿ.
ಬಂದ ಸೋಲಾಪುರ ಫಾರ್ಮ್ ಇದೆ ಒಂದು, ಅಲ್ಲಿ ಕರ್ಕೊಂಬಂದಿದ್ದಾರೆ ಸರ್.
ಹಾಂ ರೀ. ಹಾಂ ಹಾಂ ರೀ.
ಆಡ ಎಲ್ಲ ಚೆಕ್ ಮಾಡಿರಿ, ಆಡ ಚಲೋ ಇದಾವೆ.
ಹಾಂ ರೀ. ಎಷ್ಟು ಆಗತ್ತೆ ರೀ ಟೋಟಲ್?
ಪೂರ 30 ತೊಗೊಂಡು ಹೊಂಟೇವಿ.
ಎಷ್ಟು ಆಯ್ತು? 31 ಹೊಂಟ್ರಿ.
ಹಾಂ,
ಹಾಂ ಹಾಂ. ಮರಿ ಹೆಂಗೆ ಅದಾವ ರೀ?
ಮರಿ ಚಲೋ ಅದಾವೆ ರೀ, ಪೂರಾ ಶೈನಿಂಗ್ ಅದಾವೆ ರೀ.
ಹಾಂ ರೀ. ಶೈನಿಂಗ್ ಅದಾವ.
ಹಾಂ, ಪ್ರೆಗ್ನೆನ್ಸಿ ಚೆಕ್.
ಪ್ರೆಗ್ನೆನ್ಸಿ ಎಲ್ಲ ಚೆಕ್ ಮಾಡಿರಿ? ಅಷ್ಟು ಪ್ರೆಗ್ನೆನ್ಸಿ ಅದಾವ್ರಿ ಅಣ್ಣ?
ಹಾಂ, ಒಟ್ಟು ಅದಾವೆ ರೀ.
ಅಷ್ಟು ಅದಾವ ರೀ. ಹಾಂ ಹಾಂ. ಅಂದ್ರೆ ನೀವು ಬಂದು ಸೊಲ್ಲಾಪುರ ಇಳಿದ್ರಿ, ಅಲ್ಲಿಂದ ಇವ್ರು ಲಕ್ಕಿ ಸರ್ ನಿಮ್ಗೆ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಬಂದ್ರು.
ಹಾಂ ಹಾಂ
ಆಯ್ತು ಆಯ್ತು ಆಯ್ತು. ಹೆಂಗೆ ಚಲೋ ಅನ್ಸೈತೆ ನಿಮ್ಗೆ?
ಹಾಂ, ಚಲೋ ಅನ್ಸದ.
ಹಾಂ ಹಾಂ. ಹೇಳ್ರಿ ಸರ್, ಅವರು ಅಲ್ಲಿಂದ ಬಂದರು, ನೀವು ಪಿಕಪ್ ಮಾಡಿ ಕರ್ಕೊಂಬಂದೇನಂತ ಅವ್ರು ಹೇಳಿದರು.
ಅದು 2 ದಿನ ಮುಂಚೆನೆ ಬಂದಿತ್ತು.
ಹಾಂ ಸರ್.
ಯಾಕಂದ್ರೆ ವಿಡಿಯೋ ನೋಡಿ ಎಲ್ಲರಿಗೆ ಭಯ ಪಡ್ತದ, ಯಾರಿಗೆ ದುಡ್ಡು ಹಾಕ್ಬೇಕು, ಭರೋಸಾ ಹೆಂಗೆ ಮಾಡ್ಬೇಕಂದ್ರೆ ಅದ್ರ ಸಲುವಾಗಿ ಒಂದ್ಸರಿ ವಿಸಿಟ್ ಮಾಡಿದ್ರೆ ನಮಗೆ ಖುಷಿ ಅನ್ಸ್ತದ, ಪಾರ್ಟಿಗೂ ಸ್ವಲ್ಪ ಭರೋಸಾ ಇರ್ತದ, ನಮಗೆ ಅದೇ ಬಿಸ್ನೆಸ್ ಇದೆ.
ಹೌದು ಹೌದು ರೀ. ಭರೋಸೆ ಇಲ್ಲ. ಹೌದು ಹೌದು. ಹ್ಞೂ ಹೌದು ಸರ್. ಹಾಂ, ಹೌದು ಹೌದು ರೀ.
ಯಾಕಂದ್ರೆ ಬಿಸ್ನೆಸ್ ಹೆಂಗೆ ಮಾಡಬೇಕು ಮುಂದೆ ನಮ್ಮಲ್ಲಿ ಎಲ್ಲ ಮಾಹಿತಿ ಇದೆ, ಎಲ್ಲ ಮಾಹಿತಿ ಕೊಡ್ತೀನಿ.
ಹೌದು ರೀ.
ಯಾಕಂದ್ರೆ ಅದು ಎಲ್ಲ ಹಿಡ್ದದ, ಅರೆ ಕುರಿ ಫಾರಮ್ ಕುರಿ ಯಾಕೆ ಮಾಡ್ತದ, ಅದು ಬಿಸ್ನೆಸ್ ಇದೆ, ದೊಡ್ಡ ಬಿಸ್ನೆಸ್ ಇದೆ.
ಹಾಂ ಹಾಂ.
ರೈತರು ಅದು ಹೊಲ್ದೊಳಗೆ ಇರ್ತದ, ಅದು ಒಳಗೆ ಮತ್ತು ಸೈಡ್ ಬಿಸ್ನೆಸ್ ಹೆಂಗೆ ಮಾಡ್ಬೇಕಂದ್ರೆ ಅದು 35 ಸಾಕ್ಬೇಕಂದ್ರೆ ಸಂಗಟೆ ಮಿನಿಮಮ್ 50,000 ತಿಂಗಳಿಗೆ ಬರ್ತದ.
ಹೌದೌದು. ಹಾಂ ಹಾಂ
30 ಚಂದ ಸಾಕ್ಬೇಕಂತಾನ 50,000.
ಹಾಂ ಹಾಂ ಹಾಂ.
ಸರ್ಕಾರಿ ಗೌರ್ಮೆಂಟ್ ನೌಕರಿಗೆ ಇಲ್ಲ 1 ಲಕ್ಷ.
ಹ್ಞೂ.
ಅದು ಈ ಥರ ದುಡಿಬೇಕಂತಾನ ಭಾಳ ಕಷ್ಟ.
ಹಾಂ, ಅಂದ್ರೆ ನೀವೇನು ಹೇಳ್ತೀರಂದ್ರೆ ಇವಾಗ ರೈತರು ಹೊಲ ಮಾಡ್ತಿರ್ತಾರೆ, ಅದರಲ್ಲಿ ಏನೋ ಒಂದು 2-3 ತಾಸು ಟೈಮ್ ಕೆಲಸ ಇರುತ್ತೆ, ಅದು ಮುಗಿದ ಮೇಲೆ ಖಾಲಿನೇ ಇರ್ತಾರೆ.
ಹೌದು ಹೌದು
ಹಾಂ,
ಹೌದು
ಆದ್ರೆ ಅವಾಗ ಏನು ಸೈಡ್ ಬಿಸ್ನೆಸ್ ಆಗಿ ಬರ್ತದೆ ಸರ್.
ಖಾಲಿ ಟೈಮ್. ಹಾಂ,
ಹೌದು ಹೌದು ರೀ.
ಹೌದು ಬರ್ತದ.
ಅದರಿಂದ ಹಾಂ ಕೋಳಿ.
ಅದಕ್ಕೆ ಸಂಗಟೆ ಮತ್ತೆ ಕೋಳಿ ಬರ್ತದ, ಕೋಳಿ ಸಾಕ್ಬೇಕು ಸಂಗಟೆ.
ಹಾಂ ಸರ್, ಹೌದು ಹೌದು.
ಅದು 50 100 ಇರಲಿ, ಜಾಸ್ತಿ ಬೇಡ.
ಅದು ಹೌದು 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 ಹೌದು
6 ತಿಂಗಳಿಗೆ ಅದು ತತ್ತಿ ಅಂತ ಮರಿ ಮಾಡ್ಬೇಕು. 6 ತಿಂಗಳಿಗೆ ಒಂದು ಪೀಸ್ ಮಾಡಬೇಡ.
ಹೌದು ಸರ್.
ಅದಕ್ಕೆ ಆದ್ಮೇಲೆ ನೋಡಿ ಒಂದ್ ಡಾಕ್ಟರ್ ನಿಮ್ ಮುಂದೆ ಫೇಲ್ ಆಯ್ತು.
ಹಾಂ ರೀ. ಹಾಂ ಹಾಂ ರೀ. ಅದ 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 ಅದ
ಈ ತರ ಕೆಲಸ ಮಾಡ್ಬೇಕು, ನಿಮ್ ಇದು ಜೋಶ್ ಇರ್ಬೇಕಂದ್ರ.
ಅದ ಅದ ಹೌದು ಹೌದು ಹೌದು
ಅದಕ್ಕೆ ಒಳಗ್ ಡ್ಯೂಟಿ ಬೇಕಂದ್ರೆ ಅದೇ ನೋಡ್ಕೋಬೇಕಂದ್ರ.
ಹೌದು ಹೌದು ಹೌದು.
ಏ ಅಣ್ಣ ತು ನೀವು ನೋಡ್ರಿ, ಅದು ಕೆಲಸ ನೀವು ಮಾಡ್ದ ನೀವು ನೋಡ್ರಿ, ನಾ ಹೋಗ್ತೀನಿ ಮನಿಗೆ, ಈ ತರ ಬೇಡ.
ಆಗಲ್ಲ. ಅಂದರೆ ಇನ್ನೊಬ್ಬರ ಮೇಲೆ ಭರೋಸೆ ಇಟ್ಟು ಮಾಡೋದಲ್ಲ ಇದೆ, ನಾವೇ ಮಾಡಿದರೆ ಬೆಸ್ಟ್ ಅಂತ.
ಏ ಈ ತರ ಇಲ್ಲ, ನಮ್ ಬಿಸ್ನೆಸ್ ಅದ, ನಾನೇ ನೋಡ್ಕೋಬೇಕಂದ
ಹಾಂ
ಹೌದು ಸರ್. ಹೌದು ಹೌದು ಹೌದು.
ಹೆಂಗದ ಅದು.
ಓಕೆ ಸರ್. ಓಕೆ.
ನಾ ಇದು 30 ತಗೊಂಡು ಹೋಗ್ತದ ಸಲುವಾಗಿ ಅದಕ್ಕೆ ಮನಿತನ ನಮ್ ಜವಾಬ್ದಾರಿ ಇರ್ತದ, ನಾ ಕೊಟ್ಟು ಹೋಗ್ಬೇಕು, ನಮ್ ಕರ್ತವ್ಯ ಇರ್ತದ.
ಹಾಂ ಹ್ಞೂ ಹೌದು, ಮುಟ್ಸೋದು. ಹೌದೌದು. ಹಾಂ ಹಾಂ ನೋಡ್ರಿ, ಅವರು ಲಕ್ಕಿ ಸರ್ ಹೇಳ್ತಾರೆ, ನಿಮಗೆ ಈ ಮಾಲ್ನ ಮನಿ ನಿಮ್ಮ ಮನೆ ಮಠ ಮುಟ್ಸೋ ಜವಾಬ್ದಾರಿ ನಮ್ದು.
ಅದಕ್ಕೆ ಆದ್ಮೇಲೆ ಅವ್ರು ನೋಡ್ತಾ ಟೆನ್ಷನ್ ಇಲ್ಲ.
ಹಾಂ
ಮನಿ ಮುಟ್ಸಿದ ಮೇಲೆ ಅದು ಜವಾಬ್ದಾರಿ ನಿಮ್ದು ಇರ್ತದೆ.
ನಮ್ದು.
ಹಾಂ, ಕೆಲವೊಬ್ರು ಸರಿಯಾಗಿ ನೋಡ್ಕೊಳೋದಿಲ್ಲ.
ಹಾಂ
ಸರಿಯಾಗಿ ನೋಡ್ಕೊಂಡ ಏನಾಗ್ಬಿಡ್ತೈತಿ, ಅದು ಏನೋ ಸ್ವಲ್ಪ ಜ್ವರ ಬಂತು ಅದು ಇದು ಅಂದ್ರೆ
ಇದು ನೋಡ್ರಿ ಸರ್,
ಹಾಂ
ಒಂದಕ್ಕೊಂದು ತಗೊಂತೈತಿ. ಒಂದಕ್ಕೊಂದು ಅಂದ್ರೆ ಅವು ಸತ್ ಕೊಳ್ಳೆ ಏದು ನಮ್ಮ ಸತ್ತು ಗಿತ್ತು ಅಂತ ಹಿಂಗೆಲ್ಲ ಅಂತಾರೆ.
ಹಾಂ
ಅದಕ್ಕೆ ಮೇನ್ ಕಾರಣ ಏನಂದ್ರೆ ನಮ್ದು ನಿಷ್ಕಾಳಜಿ ಇರ್ತೈತಿ, ಸರಿಯಾಗಿ ನೋಡ್ಕೊಳ್ಳೋದಂಗೆ.
ಹಾಂ
ಹಂಗೆ ಒಂದಿಷ್ಟು ಮಂದಿ ಅಂದಾರ ನಮಗೂ, ಇಲ್ರಿ ನೀವು ತಂದು ಕೊಟ್ರಿ ನಮ್ಮ ಸತ್ತು ಹಂಗೆ ಹಿಂಗೆ ಅಂತಾರೆ.
ಅಲ್ಲ,
ಅದು ಹಂಗೆ ಸುಖ ಸುಮ್ಮನೆ ಹೆಂಗೆ ಸಾಯ್ತಾವು?
ಕೇರ್ ಮಾಡ್ಬೇಕ್ರಿ.
ಈಗ ಇಲ್ಲಿ ಇಷ್ಟು ಈಗ ನಿಮ್ಮ ಇದ್ರಿಗೆ ಎಲ್ಲ ಅವು ಮೇಯ್ತಾ ಇದಾವು.
ಹಾಂ
ಈ ನಮೂನಿ ಇದ್ದಿದ್ದು ಒಂದೇ ದಿವ್ಸಕ್ಕೆ ಹೆಂಗೆ ಸಾಯ್ತಾವು? ಒಂದು ಮಾತು ಹೇಳ್ತೇನೆ.
ಇಲ್ಲ ನಮ್ಮಲ್ಲಿ ಒಂದ್ ನಿಮಿಷ ಮತ್ ಮಾತು ಹೇಳ್ತೀನಿ.
ಹೇಳ್ರಿ ಸರ್.
ಒಂದಿಗೆ ಆರಾಮಿಲ್ಲ, ನಾ ಒಳಗೆ ಹಾಕೀನಿ ತೋರ್ಸ್ರಿ, ಎಲ್ಲೇ ಅದ ಒಳಗೆ ಹಾಕೀನಿ.
ಹೌದ್ರಿ. ಹಾಂ ಸರ್. ಓಹ್, ಹಾಂ, ನೀವು ಆರಾಮಿಲ್ಲದ ನಂಗೆ ಸಪ್ರೇಟ್ ಇಟ್ಬಿಡ್ತೀರಿ ಸರ್.
ಆರಾಮಿಲ್ಲ, ನಾನೇ ಕೊಡ್ಲಕ್ ಬರಲ್ಲ, ಯಾಕೆ ಕೊಡ್ಬೇಕಂದ್ರ ಅದಕ್ಕೆ ನೆಗಡಿ ಬಂದಿತ್ತು, ಎಲ್ಲಾರ ಆಯ್ತು, ಮತ್ ಸಣ್ಣ ಅದ, ಅದು ಕೊಡಲಾಗಿ ಬರಲ್ಲ ನಮ್ಗೆ.
ಹಾಂ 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 ನೋಡ್ರಣ್ಣ, ಈಗ ಅವ್ರು ಏನಂತಾರ ಸರ್, ಒಂದು ಆರಾಮಿಲ್ಲ ಅಂದ್ರೆ ನಾವು ಈ ಟೈಪ್ ಸಪ್ರೇಟ್ ಇಟ್ಟು ಬಿಡ್ತೇವೆ,
ನಮ್ದು ಅದು ನಾಚಿಕೆ ಬರ್ತದ, ಹೆಂಗ್ ಕೊಡ್ಬೇಕು,
ಹಾಂ
ನೀವು ಕೇಳಿದ್ರು ಒಂದು ಕೊಡಲ್ಲ
ಸೆಪ್ರೇಟ್ ಇಡ್ತೀನಿ.
ಹಾಂ ಹಾಂ
ಈ ಟೈಪ್ ಅದನ್ನ ಅವ್ರು ಹೇಳ್ತಾರ. ಈಗ ಕೆಲವೊಂದು ಜನ ಏನಂತಾರ, ಇಲ್ಲ ನಾವು ಒಯ್ದ್ವಿ ಚಂದಾಗಿರ್ತಾವ, ಒಯ್ದಾಗ ಅಲ್ಲಿ ಹೋದ್ಕೊಳ್ಳಿ 2-3 ದಿವ್ಸ ಬಿಟ್ಟು ಇಲ್ರಿ ಆರಾಮಿಲ್ಲ ಸಾಕತ್ತಾವ ಹಿಂಗೆ ಸುಳ್ಳ ಹಿಂಗೆ ಹೇಳ್ತಾರೆ.
ಹ್ಞೂ ಹ್ಞೂ ಕೇರ್ ಮಾಡ್ಬೇಕಾಕೈತ್ರಿ ಸರ್.
ಹಾಂ, ಅಂದ್ರೆ ಅವ್ರದ್ದು ನಿಷ್ಕಾಳಜಿ ಜಾಸ್ತಿ ಇರ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕು, ಈಗ ನಾವು ಹೆಂಗೆ ಹಿಂಗೆ ಕೊಡಾಕತ್ತೀವಿ, ಈಗ ಸರಿಯಾಗಿ ನಿಮ್ಮ ಎದುರಿಗೆ ಮೇಯ್ತಾ ಇದಾವಲ್ಲ, ಅದನ್ನ ಅಲ್ಲಿ ಹೋಗಿ ನಿಮ್ಮ ಮನೆ ಮಠ ಮುಟ್ಸೋ ಜವಾಬ್ದಾರಿ ನಮ್ದು ಇರ್ತೈತಿ.
ಹಾಂ, ಮೇಯ್ತಾರ.
ಅಲ್ಲಿ ಹೋದ್ಮೇಲೆ ನೀವು ನೋಡ್ಕೋಬೇಕು. ಸಣ್ಣ ಪುಟ್ಟ ಜ್ವರ ಗಿರ ಬಂತು ತೋರಿಸ್ಬೇಕು, ಡಾಕ್ಟರ್ ಕರ್ಕೊಂಬರ್ಬೇಕು, ಇಂಜೆಕ್ಷನ್ ಇರ್ತಾವ, ಗುಳಿಗೆ ಇರ್ತಾವ.
ಹಾಂ ಹಾಂ.
ಹಾಂ, ಆಮ್ಯಾಗ ಅದು ಇವು ಪ್ರೆಗ್ನೆನ್ಸಿ ಇದ್ರೆ ಪ್ರೆಗ್ನೆನ್ಸಿ ಔಷಧಿನೇ ಬೇರೆ ಇರ್ತೈತಿ, ಇಂಜೆಕ್ಷನ್ ಮಾಡೋದು, ಅದನ್ನು ತೊಗೊಂಡೋಗಿ ನೀವು ಮಾಡಿಸ್ಬೇಕು.
ಮತ್ ಮಾಹಿತಿ ಇಲ್ಲ ನನ್ಗೆ ಹೇಳ್ಬೇಕು, ನಾ ಎಲ್ಲ ಮೆಡಿಸಿನ್ ಬೇಕಂದ್ರೆ ಅದು ಹೆಲ್ಪ್ ಮಾಡ್ತೀನಿ.
ಹಾಂ
ನೀವು ನಮ್ಮಲ್ಲಿ ಮಾಲ್ ತಗೊಂಡಿಲ್ಲ, ಅದಕ್ಕೆ ಆದ್ಮೇಲೂ ಆರಾಮಿಲ್ಲ ನಮ್ಗೆ ಹೇಳ್ಬೇಕು.
ಹಾಂ ಹೌದು ಸರ್. ಹಾಂ ಹೌದೌದು.
ಯಾಕಂದ್ರೆ ಅದಕ್ಕೆ ನಮ್ಮ ಪ್ರಾಣ, ನಮ್ಗೆ ನಾಯಿ ಅದು ಕುರಿ ಆಗ್ಲಿ ನಮ್ಗೆ ಭಾಳ ಜೀವ ಈ ತರ ಇದೆ.
ಅದೇ ಅದೇ. ಹಾಂ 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 ಅದೇ ಅದೇ ಅದೇ. ಸರಿ ಸರಿ ಸರಿ.
ಮತ್ತದು.